ಎಷ್ಟದ ಈಗ? ಮೂರು ಅದನ?
ಇನ್ನೊಂದು.
ಇನ್ನೂ ಒಂದೈತೆ. ಗುಡ್, ಮಾಡಿ ಮಾಡು. ಮತ್ತೆ ಯಾವ ಟೈಪ್ ಇಂಜೆಕ್ಷನ್ ಅದ ನೋಡು ಅಪ್ಪಿ, ಅಟ್ಟು ತಂದು ಹಾಕಿಬಿಡುವಿ.
ಯಾವ್ದು?
ಕಳಿಸ್ಬಿಡವಿ ಒಮ್ಮಲ್ಲಿ ಮ್ಯಾಗ.
ಹಾಗಲ್ಲ, ಒಮ್ಮೆ ಹಿಂಗೆ ರೀ ರೆಡಿಯಾಗಿ ನಿಂತು ಬಿಡ್ಬೇಕು ಹಿಂಗೆ ಅಷ್ಟು ಇಂಜೆಕ್ಷನ್ ಮಾಡಿದ ತಕ್ಷಣ.
ಮಾತಾಡ್ತೀರಿ. ಏನ್ ಬರೀ ತಲೆ ತಗೊಳಕತ್ತಿ?
ಹ್ಞೂ ತಗೋ.
ಇಲ್ಲ ಇಲ್ಲ, ಒತ್ತದ ನಾನು.
ಜಗ್ಗಿದಂಗ ಆಗ್ತೈತಿ.
ಇದನ್ನ ಹಿಂಗೆ ಡ್ರಾಪ್ ಮಾಡಿಬಿಟ್ಟು ಇಲ್ಲಿ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಿಂಗೆ ಸ್ಲೋ ಆಗಿ ಹಿಂಗೆ ಹೋಗಕ್ಕೆ ಸ್ಟಾರ್ಟ್ ಮಾಡಿ ಮಾಡೇನು.
ಹಾಂ, ಮಾಡಿ ಮಾಡ.
ಇಲ್ಲಿ ಏರ್ ತೆಗಿಬೇಕವಿ.
ತೆಗದ, ಅವನ್ನ ತೆಗದ, ಅದ ಹತ್ರಕ್ಕೆ.
ನೋಡು, ನಂಗೆ ನಾ ಡಾಕ್ಟ್ರ್ ಓದಿಲ್ಲವಿ, ಆದ್ರೂ ನಾ ಡಾಕ್ಟ್ರ್.
ನಾನು ಇದನ್ನ ಅನ್ಕೊಂಡೆ.
ಮತ್ತು ಅದು ಏರ್ ಹಿಡಿದಿರ್ತೈತಿ, ಅದು ಹೋಗ್ಬೇಕಲ್ಲ ಅದು.
ಕೈ ಬಾವು ಬಂತಲ್ಲ.
ಇಲ್ಲ.
ಆಗಿತ್ತದ.
ಈ ಎರಡ ಇಂಜೆಕ್ಷನ್ಗೆ ಬಾವು ಬರ್ತೈತನ? ಹಂಗಿದ್ರೆ ದಿನಾ ಎಷ್ಟು ಮಂದಿಗೆ ಬಾವು ಬರ್ಬೇಕು?
ಜಗ್ಗಿದಂಗ ಆಗ್ತೈತಿ.
ಅವ್ರು ನಾಳಿನೂ ಹೇಳಿದ್ರವಿ, ಅವು ಯಾವುದೇ ಇಂಜೆಕ್ಷನ್ ಇವಾಗ ಕೊಟ್ಟಿದ್ದು ನಾವೆಲ್ಲ.
ನಿಂಗೆ ಏನು ಅರ್ಥನೇ ಆಗಲ್ಲ. ಅವ್ರು ಏನ್ ಹೇಳಿದ್ರು ಇವತ್ತ ಕೇಳ್ಬೇಡ ಹೋಗ್ರಿ.
ಹೆಂಗೆ ಚುಚ್ಚಿರೋರು?
ಎಷ್ಟು ಖುಷಿ ಈ ದವಾಖಾನೆ ಬಂದವ್ರು ಯಾರೋ ಇರ್ಬೇಕಂತ ಇಷ್ಟು ಇರ್ತೀವಿ. ಚುಚ್ಚಿ ಚುಚ್ಚಿ ಖುಷಿ ಕೊಡುವ ಎಲ್ಲರೂ ಇರ್ತೀವಿ, ಆರಾಮಾಗಿ
ಇವ್ರು ಡಿಫ್ರೆಂಟ್ ಅದಾವ.
ಹಾ, ಡಿಫ್ರೆಂಟ್ ಅಲ್ಲ, ವರ್ಲ್ಡ್ ಒಳಗೆ ಬೆಸ್ಟ್ ಗರ್ಲ್ಫ್ರೆಂಡ್.
ನಿನ್ನ ಹೆಸ್ರು ಏನ ಅಂದಿಲ್ಲವಿ?
ರಾಜೇಶ್.
ರಾಜೇಶ್ರೀ. ಜಾಸ್ತಿ ಆವಾಜ್ ಮಾಡಿದೆ ಅಂದ್ರೆ ರಾಜೇಶ್ರೀ ಕಡೆ ಇಂಜೆಕ್ಷನ್ ಮಾಡಿಸ್ತಾನೆ ನೋಡು ಮತ್ತೆ.
ನಿಮ್ಗೆ ತೃಪ್ತಿ ಸಿಗ್ತದಂತ ದಿನ ಒಂದು ಇಂಜೆಕ್ಷನ್ ಮಾಡಿಸ್ತೀವಿ.
ಸಿದ್ದರಾಮಯ್ಯ ಆ 2000 ರೂಪಾಯಿ ಹಾಕೋದು ಸಹಿ ಮಾಡ್ಬೇಕಲ್ಲ ಈಕಿನ, ಎಲ್ಲ ತಪ್ತೈತಂತ ಕೆಲಸ. ಪೇನ್ ಆಗೋಲ್ದಲ್ಲ ಅದು, ಅಷ್ಟೇನು ನೋಯುದಿಲ್ಲಲ್ಲ?
ಫಸ್ಟ್ ನಾನು ಭಾಳ ಉರಿತದೆ ಅನ್ಸ್ತದ.
ಇದೇನು ತಂಪು ತಂಪು ಅನ್ಸತೈತನ ಇದು?
ಅವ್ರ ಇದೇ ಉರಿತೈತಲ್ಲ.
ಅದು ಸ್ವಲ್ಪ ಸ್ಪೀಡ್ ಐತೆ.
ಉಲ್ಟಾ ನಿನ್ನ ಬಾಡಿ ಉಲ್ಟಾ ಐತಲ್ಲ ಯಾವಾಗಿದ್ರು.
ಇಲ್ಲ ಇಲ್ಲ, ಅದು ಸ್ವಲ್ಪ ಸ್ಪೀಡ್ ಐತೆ, ಸ್ಲೋ ಬಿಡತ್ತೆ.
ಇದನ್ನು ಫಾಸ್ಟ್ ಬಿಡವಿ ನೀ. ಹಂಗೆ ಒಂದು ಒಮ್ಮೆ ಇದನ್ನ ಭೇದ ಭಾವ ಮಾಡಬಾರ್ದು.
ಬರಲ್ರಿ, ಅದು ಇದಾಗಿತ್ತು.
ಉರಿ ಆದತಿಲ್ಲ.
ಆ ಕಡೆ ಲಾಸ್ಟ್ ಟೈಮ್ ಇವಾಗ ತಗೊಂಡಿದ್ನಲ್ಲ ಬೆಳಿಗ್ಗೆ 5 ಗಂಟೆ ವಿಡಿಯೋ ಮಾಡ್ಕೊಂಡಿದ್ದೆ ನಿನ್ನ ಶುಗರ್ ಚೆಕ್.
ಹ್ಞೂ. ಒಮ್ಮೆ ಪ್ರೆಸ್ ಮಾಡವಿ, ಒಮ್ಮೆ ಜೋರು ಪ್ರೆಸ್ ಮಾಡ.
ಯಾವುದು ಅವರು ಈಗ ಎಷ್ಟು ವರ್ಷ?
ನಿನ್ನ ಹೆಸರು ಏನ ಅಂದೇವಿ, ನೆನಪ ಉಳಿಲಿಲ್ಲ ನಂಗೆ ಮತ್ತು.
Rajashree.
Rajashree.
Hi friends, welcome back to the channel Manjushri General and Kitchen. ಯಾವಾಗಲೂ ಖುಷಿಯಿಂದನೇ ವ್ಲಾಗ್ ಶುರು ಮಾಡ್ತಿರ್ತೇನೆ. ಬಟ್ ಈಗೇನಂದ್ರೆ ಆಲ್ರೆಡಿ ನೀವು ನೋಡಿರಿ ಏನಾಗೈತಿ ಅಂತ. ಲಾಸ್ಟ್ ವಿಡಿಯೋದಾಗ ನಾನು ತಮ್ನೈಲ್ ಟೈಟಲ್ ಕೊಟ್ಟಿದ್ದು ನೋಡಿ ಸ್ವಲ್ಪ ಜನ ಬೇಜಾರನ್ನೂ ಆಗಿರಿ, ದಯವಿಟ್ಟು ಕ್ಷಮಿಸ್ರಿ. ಯಾಕಂದ್ರೆ ಬೇರೆ ಏನೂ ಉದ್ದೇಶ ಇಲ್ಲ. ಸ್ವಲ್ಪ ಜನ ಯೂಟ್ಯೂಬರ್ಸ್ ಎಲ್ಲರೂ ಹಿಂಗೆ ಯೂಟ್ಯೂಬರ್ಸ್ ದುಡ್ಡಿಗೋಸ್ಕರ ಏನೇನೋ ಟೈಟಲ್ ತಮ್ನೇಲ್ ಹಾಕ್ತೀರಿ ಅಂತೇಳಿ ಒಂದಿಷ್ಟು ಜನ ಹೇಳಿದ್ರಿ. ಸೊ ಆ ರೀತಿ ಏನೂ ಇಲ್ಲ. ಭಾಳ ಜನ ವಿಡಿಯೋ ನೋಡಿ ಭಾಳ ಖುಷಿನೂ ಪಟ್ಟಿರಿ. ಯಾಕೆ ನಾನು ಆ ರೀತಿ ಹಾಕಿನಿ ಅಂದ್ರೆ, ಹಸ್ಬೆಂಡ್ ನೋಡಿದ್ರಲ್ಲ ಈಗ ನನಗೆ ಡ್ರಿಪ್ಸ್ ಸಲೈನ್ ಹಾಕಕತ್ತಿದ್ರು, ಆವಾಗೂ ಅವರು ಕಾಮಿಡಿ ಮಾಡೋದು ಬಿಡಲಿಲ್ಲ, ಕಾಲು ಎಳೆಯೋದು ಬಿಡಲಿಲ್ಲ. ಸೊ ಆ ಟೈಮ್ನ ನನಗೆ ಸ್ವಲ್ಪ ಬೇಜಾರಾಗ್ತೈತಲ್ಲ, ಏನಪ್ಪ ಇವ್ರು ಹಿಂಗೆ ಮಾಡ್ತಾರಲ್ಲ ಅಂತೇಳಿ. ಸೊ ಅದೇ ಒಂದು ಟೈಟಲ್ ನಾವೇನು ಮಾತಾಡಿದ್ವಲ್ಲ ಅದ ಒಂದು ಟೈಟಲ್ ತಮ್ನೇಲ್ ಕೊಟ್ಟೀನಿ ನಾನು ಅಷ್ಟು ಬಿಟ್ಟರೆ ಬೇರೆ ಉದ್ದೇಶ ಇಲ್ಲ. ಸೊ ನನಗೆ ಡ್ರಿಪ್ಸ್ ಎಲ್ಲ ಹಾಕಿದ್ರು, ಅಡ್ಮಿಟ್ ಇರು ಅಂತ ಹೇಳಿದರು. ಇಲ್ಲ ಲೋಕಲೆಲ್ಲ ನಾಳೆನೂ ಬರ್ತೀವಿ ಅಂಥೇಳಿ ವಾಪಸ್ ಮನೆಗೆ ಬಂದ್ವಿ. ಬಂದ್ಮ್ಯಾಗ ನಾನು ಫುಲ್ಲು ಬಾಯೆಲ್ಲ ಕಹಿ ಆಗಿತ್ತು. ಹಸ್ಬೆಂಡ್ ಒಂದು ಜ್ಯೂಸ್ ತಂದು ಕೊಟ್ಟರು. ಸೊ ಜ್ಯೂಸ್ ಎಲ್ಲ ಕುಡಿದು ಇದು ಮಹಾನಟಿ ಒಂದು ಎಪಿಸೋಡು ಶುರುವಾಗಿತ್ತು, ಅದು ನೋಡ್ಕೊತ ಕುಂತಿದ್ದೆ. ನಾನು ಆಡಿಷನ್ಗೆ ಹೋಗಿದ್ದು ನೆನಪಾಯ್ತು ಹಂಗೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಹಸ್ಬೆಂಡಿಗೆ ನಿನ್ನೆ ಸಾಂಬಾರು ಅನ್ನ ಮಾಡಿಕೊಟ್ಟಿದ್ದೆ ಊಟ ಮಾಡಲಿ ಅಂತೇಳಿ. ಯಾಕಂದ್ರೆ 2 ಡೇಸಿಂದ ಬರೀ ಇಡ್ಲಿ ತಿಂದಿದ್ದೆ ನಾನು. ಸೊ ಹಾಗಾಗಿ ಮಾಡಿದ್ದೆ. ಅವರು ಊಟ ಎಲ್ಲ ಮಾಡಿ ಪ್ಲೇಟ್ ಅಷ್ಟೇ ತೊಳೆದಿದ್ರು, ಪಾತ್ರೆ ಎಲ್ಲ ಹಾಗೆ ಇಟ್ಟಿದ್ರು. ನನಗೆ ಸಿಕ್ಕಾಪಟ್ಟೆ ಧೂಳು ಬರುತ್ತೆ ಮನ್ಯಾಗ. ಡಾಕ್ಟ್ರು ಅದೇ ಹೇಳಿದರು, ನಿಮ್ಗೆ ಫಸ್ಟ್ ನಿದ್ದೆ ಇಲ್ಲ, ಆಮೇಲೆ ಡಸ್ಟ್ ಅಲರ್ಜಿ, ನೆಕ್ಸ್ಟ್ ಬಂದು ಈ ಬಿಸಿಲಿಗೆ ನಿಮ್ಗೆ ಈ ರೀತಿ ಆಗಿದೆ ಎಲ್ಲ ಸೇರಿ ಫುಲ್ಲು I fever ಆಗೈತಿ ಅಂತ ಹೇಳಿದರು. ಥ್ರೋಟ್ ಇನ್ಫೆಕ್ಷನ್ನು ಎಲ್ಲ ಟೋಟಲ್ ಹೇಳ್ಬೇಕಂದ್ರೆ ಬಾಡಿ ಒಳಗೆ ಏನು ಉಳಿದೇ ಇಲ್ಲ ಶಕ್ತಿ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಆಗಿತ್ತು. ಹಾಗೆ ಅದು ಇಂಜೆಕ್ಷನ್ ಕೈಯಾಗ ಬಿಟ್ಟಿದ್ರು. ಇವತ್ತೂ ಹೋಗೋದಿತ್ತಲ್ಲ ಹಾಸ್ಪಿಟ್ಲಿಗೆ. ಹಾಗಾಗಿ ಇದಿಷ್ಟೆಲ್ಲ ಪಾತ್ರೆ ತೊಳೆದು ಕಸ ಎಲ್ಲ ಹೊಡೆದು ಸ್ನಾನ ಎಲ್ಲ ಬಂದು ಮತ್ತು ದೇವ್ರು ತೊಳೆಯೋದಿತ್ತು, ನಾಳೆ ಅಮಾವಾಸ್ಯೆ ಐತೆ ಅಂತೇಳಿ. ಸೊ ಹಾಗಾಗಿ ಎಲ್ಲ ಮನೆಯದು ಕ್ಲೀನ್ ಮಾಡಿ ಹೊರಗಡೆನೂ ಒಂದೆರಡು ಇಡ್ಲಿ ತಿಂದು ಮತ್ತು ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಹಾಕಿಸ್ಕೊಂಡು ಇದೇನು ಹಾಕ್ಯಾರಲ್ಲ ನಮಗೀಗ ಇಂಜೆಕ್ಷನ್ ಅದು ತೆಗೆಸ್ಕೊಂಡು ಹೋದ್ರಾಯ್ತು ಅಂತೇಳಿ ಬಂದಿದ್ವಿ. ಸೊ ಒಂದು ವ್ಲಾಗ್ಸ್ ಒಂದು ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಆರಾಮಾಗಲಿ. 3-4 ಡೇಸಿಂದ ಕಂಟಿನ್ಯೂ ಜ್ವರ ಅದಾವು. ಸೊ ನಾನೇ ಹಾಸ್ಪಿಟ್ಲ್ ಬೇಡ, ನಾನು ಇಷ್ಟಿಷ್ಟಕ್ಕೆ ಹಾಸ್ಪಿಟ್ಲಿಗೆ ಹೋಗೋದೆಲ್ಲ ಇಷ್ಟ ಆಗಲ್ಲ ಅಂತೇಳಿ ಬಿಟ್ಟಿದ್ದೆ. ವಿಪರೀತ ಆಯಿತು. ಹಂಗಾಗಿ ಹಾಸ್ಪಿಟ್ಲಿಗೆ ಬಂದ್ವಿ. ಡಾಕ್ಟ್ರ್ ಅಡ್ಮಿಟ್ ಆಗಬೇಕಂತ ಹೇಳಿದರು. ಅದರಲ್ಲೂ ಒಂದು ಸಲ ಬಂದ್ರಂತೂ ಕೈ ದುಡ್ಡು ಹೇಳೋಕ್ಕೆ ಆಗಲ್ಲ, ಅಷ್ಟು ದುಡ್ಡು ಹೋಗ್ತಾವೆ. ಅದಲ್ದೆ ಆರಾಮಾದ್ರೆ ಚಲೋ, ಆರಾಮಾಗಿಲ್ಲ ಅಂದ್ರೆ ಅದೊಂದು ಕಷ್ಟನ.